ಇವತ್ತು ಕುಮಾರಣ್ಣನ ಹುಟ್ಟಿದ ಜನ್ಮದಿನ ಆಚರಿಸ್ತಾ ಇದ್ದೀವಿ. ಇವತ್ತು ರಮೇಶ್ ಗೌಡ್ರ ಆದೇಶದ ಮೇರೆಗೆ ಸಿಟಿ ಅಧ್ಯಕ್ಷರಾದ ಶ್ರೀಮತಿ ಶೈಲಾ ಮೇಡಮ್ ಅವರು ಮಹಿಳಾ ಅಧ್ಯಕ್ಷರಾಗಿ ಎಲ್ಲ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಎಲ್ಲ ಮಹಿಳೆಯರನ್ನ ಒಗ್ಗೂಡಿಸಿ ಎಲ್ಲರನ್ನು ಕರೆದು ಇವತ್ತು ಆ ವಿಜೃಂಭಣೆಯಿಂದ ಕುಮಾರಣ್ಣನ ಬರ್ತಡೇನ ಆಚರಿಸಿದ್ಕೆ ಒಂದು ಶೈಲಾ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ರಮೇಶ್ ಗೌಡ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಕುಮಾರಣ್ಣನ್ಗೆ ಆಯುಷ್, ಆರೋಗ್ಯ, ಸಂಪತ್ತು, ಐಶ್ವರ್ಯ ಎಲ್ಲವನ್ನ ಕೊಟ್ಟು, ಅಧಿಕಾರವನ್ನ ಕೊಟ್ಟು, ನಮ್ಮ ಪಾರ್ಟಿಲಿ ಕಾರ್ಯಕರ್ತರಿಗೆ ಎಲ್ರಿಗೂ ಅಧಿಕಾರವನ್ನ ಕೊಡುವಂತ ಅವ್ರಿಗೆ ಯೋಗ ಅನ್ನ ಕೊಡ್ಲಿ ಅಂತೇಳಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋತೀವಿ.
ಜೈ ಕುಮಾರಣ್ಣ.
ಇವತ್ತಿನ ಕಾರ್ಯಕ್ರಮ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಹೆಣ್ಮಕ್ಳಿಗೆ ಡೆಲಿವರಿ ಆದವ್ರಿಗೆಲ್ಲ ಸ್ವೆಟ್ರು ಮತ್ತೆ ಶಾಲ್ನ ವಿತರಣೆಯನ್ನ ಮಾಡಿದ್ದಾರೆ. ಶೈಲಾ ಮೇಡಮ್ ಅವರ ನೇತೃತ್ವದಲ್ಲಿ ಎಲ್ರಿಗೂ ವಿತರಣೆಯನ್ನು ಮಾಡಿ ಹಣ್ಣು ಹಂಪಲುಗಳನ್ನೆಲ್ಲ ಕೊಟ್ಟಿದ್ದಾರೆ. ಇದೇ ಕಾರ್ಯಕ್ರಮ ಇವತ್ತು ಖಂಡಿತ ಹೊಸ ಸಂಚಲನ ಮೂಡಿದೆ. ಎಲ್ರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಪ್ರತಿ ಸಲನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಮಹಿಳೆಯರಿಗೆಲ್ಲ ಹುರುಪ್ ಬಂದಿದೆ. ಮತ್ತೆ ಹೆಚ್ಚೆಚ್ಚು ಮಹಿಳೆಯರು ಮಹಿಳೆಯರು ನಮ್ಮ ಪಾರ್ಟಿಗೆ ಬಂದು ಸೇರ್ಕೋತಾ ಇದ್ದಾರೆ, ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ಇವ್ರ ಕೆಲಸದಲ್ಲಿ ಕೆಲಸ ನೋಡಿ ಎಲ್ಲರೂ ಪ್ರಶಂಸೆಯನ್ನ ಕೊಡ್ತಿದ್ದಾರೆ. ಶೈಲಾ ಮೇಡಮ್ ಅವ್ರಿಗೆ ನಾವು ತುಂಬಾ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಸಿಟಿ ಪರವಾಗಿ ಮತ್ತೆ ಕ್ಷೇತ್ರದ ಎಲ್ಲ ಪರವಾಗಿ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಕುಮಾರಣ್ಣನ ಅಜೆಂಡಾ ತಗೊಂಡ್ರೆ ಬಾಣಂತಿಯರಿಗೆ, ಬಸ್ರಿಯರಿಗೆ ಆ ಏನೋ ಸರ್ಕಾರದಿಂದ ಆ ಬಹಳ ಒಂದು ಸಹಾಯ ಕೊಡ್ತಿದ್ರು. ಆ ನಿಟ್ಟಿನಲ್ಲಿ ನಾವು ಕೂಡ ಇವತ್ತು ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಬಹಳಷ್ಟು ಚಳಿ ಇರೋದ್ರಿಂದ ಬಾಣಂತಿಯರನ್ನ ಮೈಂಡಲ್ಲಿ ಇಟ್ಕೊಂಡು ಅವರಿಗೆ ಒಂದು ಸ್ವೆಟ್ರು, ಅವರಿಗೆ ಬೇಕಾದ ಏನೋ ಅನುಕೂಲತೆಯನ್ನು ಇವತ್ತು ಮಾಡಿಕೊಟ್ಟಿದ್ದೀವಿ. ಇದ್ರ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ, ಮುಂದಿನ ದಿನಗಳಲ್ಲಿ ನಮ್ಮ ಕುಮಾರಸ್ವಾಮಿ ಅವರು ಬಹುಮತದಿಂದ ಮತ್ತೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆ ಹೇಳ್ತಾ ಮತ್ತೊಂದು ಸರಿ ಆ ನಾವೆಲ್ಲರೂ ಸೇರಿ ಅವ್ರಿಗೆ ಬರ್ತ್ಡೇ ವಿಶಸ್ ಹೇಳ್ತೀವಿ.
ಅವ್ರಿಗೆ ಚುನಾವಣೆ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಎಲ್ಲ ಎಮ್ ಎಲ್ ಎಗಳು ಯಾರು ಪ್ರೆಸೆಂಟ್ ಇದ್ದಾರೋ ಅವರು ಬಿ ಬಿ ಎಂ ಪಿ ಚುನಾವಣೆ ಮಾಡಿದ್ರೆ ಅವ್ರಿಗೆಲ್ಲ ಏನು ಅನುಕೂಲ ಆಗಲ್ಲ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಮಾಡ್ತಾ ಇಲ್ಲ. ಬಟ್ ಇದ್ರ ಮೇಲೆಲ್ಲ ಅವ್ರು ರೀಸನ್ ಹೇಳೋಕ್ಕಾಗಲ್ಲ. ಮುಂಬರೋ ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಬಿ ಬಿ ಎಂ ಪಿ ಚುನಾವಣೆ ಮಾಡಲೇಬೇಕು. ನಮ್ಮ ಬೆಂಗಳೂರಿಂದ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಿಂದನೂ ಮಹಿಳೆಯರು ತಯಾರಾಗಿ ಬಿ ಬಿ ಎಂ ಪಿ ಚುನಾವಣೆ ಸ್ಪರ್ಧಿಸೋಕ್ಕೆ ನಾವು ತಯಾರಾಗಿದ್ದೀವಿ.
Sorry ass D J.
You can get some.